ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Welcome back to my YouTube channel. ಇವತ್ತಿನ ಗೋಲ್ಡ್ ಹಾಗೂ ಸಿಲ್ವರ್ ರೇಟನ್ನು ಕರ್ನಾಟಕದಾದ್ಯಂತ ನೋಡಿಕೊಂಡು ಬರೋಣ ಬನ್ನಿ. ಮೊದಲಿಗೆ ಕರ್ನಾಟಕದ ರಾಜಧಾನಿ ಸಿಲಿಕಾನ್ ಸಿಟಿ ಎಂದು ಕರೆಯುವ ಬೆಂಗಳೂರಿನಲ್ಲಿ ಗೋಲ್ಡ್ನ ರೇಟ್ ಹೇಗಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಇಪ್ಪತ್ತೆರಡು ಕ್ಯಾರೆಟ್ ಗೋಲ್ಡ್ನ ಬೆಲೆ ಒಂಬತ್ತು ಸಾವಿರದ ಅರವತ್ತೊಂದು ರೂಪಾಯಿ ಆಗಿದೆ. ಹಾಗೆ ಇಪ್ಪತ್ನಾಲ್ಕು ಕ್ಯಾರೆಟ್ ಗೋಲ್ಡ್ನ ಬೆಲೆ ಒಂಬತ್ತು ಸಾವಿರದ ಎಂಟುನೂರ ಎಂಬತ್ತೈದು ರೂಪಾಯಿ ಒಂದು ಗ್ರಾಮಿಗೆ ಆಗಿದೆ. ಹಾಗೆ ಏಯ್ಟೀನ್ ಕೆ ಗೋಲ್ಡ್ ಬೆಲೆ ಏಳು ಸಾವಿರದ ನಾನ್ನೂರ ಹದಿನಾಲ್ಕು ರೂಪಾಯಿಗಳಾಗಿದೆ. ಒಂದು ರೂಪಾಯಿ ಏರಿಕೆ ಕಂಡಿದೆ ಗೋಲ್ಡ್ನ ಬೆಲೆ ಬೆಂಗಳೂರಲ್ಲಿ. ಹಾಗೆ ಸಿಲ್ವರ್ ಬೆಳ್ಳಿಯ ಬೆಲೆ ಬೆಂಗಳೂರಿನಲ್ಲಿ ಇಂದು ಒಂದು ಲಕ್ಷದ ನೂರು ರೂಪಾಯಿಗಳಾಗಿದೆ. ನಿನ್ನೆಗೆ ಇವತ್ತಿಗೆ ನೂರು ರೂಪಾಯಿ ಏರಿಕೆ ಕಂಡಿದೆ ಬೆಳ್ಳಿ ಅಂತ ಹೇಳ್ಬೋದು. ಈಗ ಬೆಂಗಳೂರಿನ ಪಕ್ಕದ ಡಿಸ್ಟಿಕ್ ಆದ ಮೈಸೂರಲ್ಲಿ ಬೆಳ್ಳಿ ಹಾಗೂ ಬಂಗಾರದ ರೇಟನ್ನು ನೋಡೋಣ ಬನ್ನಿ. ಮೊದಲಿಗೆ ಇಪ್ಪತ್ತೆರಡು ಕ್ಯಾರೆಟ್ ಗೋಲ್ಡ್ ಬಂಗಾರದ ಬೆಲೆ ಒಂದು ಗ್ರಾಮಿಗೆ ಒಂಬತ್ತು ಸಾವಿರದ ಅರವತ್ತೊಂದು ರೂಪಾಯಿಗಳಾಗಿದ್ದರೆ, ಇಪ್ಪತ್ನಾಲ್ಕು ಕ್ಯಾರೆಟ್ ಗೋಲ್ಡಿನ ಬೆಲೆ ಒಂಬತ್ತು ಸಾವಿರದ ಎಂಟುನೂರ ಎಂಬತ್ತೈದು ರೂಪಾಯಿಗಳಾಗಿದೆ. ಹದಿನೆಂಟು ಕೆ ಬಂಗಾರದ ಬೆಲೆ ಮೈಸೂರಿನಲ್ಲಿ ಏಳು ಸಾವಿರದ ನಾನ್ನೂರ ಹದಿನಾಲ್ಕು ರೂಪಾಯಿಗಳಾಗಿದೆ. ಇಲ್ಲೂ ಸಹ ಒಂದು ರೂಪಾಯಿ ಏರಿಕೆ ಕಂಡಿದೆ ಅಂತ ಹೇಳ್ಬೋದು. ಮೈಸೂರಿನಲ್ಲಿ ಬೆಳ್ಳಿ ಅಥವಾ ಸಿಲ್ವರ್ ಬೆಲೆ ಒಂದು ಲಕ್ಷದ ನೂರು ರೂಪಾಯಿಗಳಾಗಿದ್ದು ನೂರು ರೂಪಾಯಿ ಏರಿಕೆ ಕಂಡಿದೆ ಅಂತ ಹೇಳ್ಬೋದಾಗಿದೆ. ಬನ್ನಿ, ಈಗ ಕ ಕರಾವಳಿ ಪ್ರದೇಶವಾದ ಮಂಗಳೂರಿನಲ್ಲಿ ಬಂಗಾರ ಹಾಗೂ ಬೆಳ್ಳಿ ಬೆಲೆ ಎಷ್ಟಿದೆ ಅಂತ ನೋಡೋಣ. ಮೊದಲಿಗೆ ಇಪ್ಪತ್ತೆರಡು ಕ್ಯಾರೆಟ್ ಬಂಗಾರದ ಬೆಲೆ ಒಂಬತ್ತು ಸಾವಿರದ ಅರವತ್ತೊಂದು ರೂಪಾಯಿಗಳು ಒಂದು ಗ್ರಾಮಿಗೆ ಆಗಿದ್ದರೆ, ಇಪ್ಪತ್ನಾಲ್ಕು ಕ್ಯಾರೆಟ್ ಗೋಲ್ಡಿನ ಬೆಲೆ ಒಂಬತ್ತು ಸಾವಿರದ ಎಂಟುನೂರ ಎಂಬತ್ತೈದು ರೂಪಾಯಿಗಳು ಒಂದು ಗ್ರಾಮಿಗೆ ಆಗಿದೆ. ಹಾಗೆ ಹದಿನೆಂಟು ಕೆ ಬಂಗಾರದ ಬೆಲೆ ಏಳು ಸಾವಿರದ ನಾನ್ನೂರ ಹದಿನಾಲ್ಕು ರೂಪಾಯಿಗಳಾದರೆ, ಸಿಲ್ವರ್ ಅಥವಾ ಬೆಳ್ಳಿಯ ಬೆಲೆ ಮಂಗಳೂರಿನಲ್ಲೂ ಸಹ ಒಂದು ಲಕ್ಷದ ನೂರು ರೂಪಾಯಿಗಳಾಗಿದೆ. ಇಲ್ಲೂ ಸಹ ನೂರು ರೂಪಾಯಿ ಏರಿಕೆ ಕಂಡಿದೆ ಬೆಳ್ಳಿ ಅಂತ ಹೇಳ್ಬೋದಾಗಿದೆ. ಬನ್ನಿ, ಕರ್ನಾಟಕದ ಮಲೆನಾಡಿನ ಹೆಬ್ಬಾಗಿಲು ಎಂದು ಕರೆಸಿಕೊಳ್ಳುವ ಶಿವಮೊಗ್ಗದಲ್ಲಿ ಇಂದಿನ ಬೆಳ್ಳಿ ಹಾಗೂ ಬಂಗಾರದ ಬೆಲೆ ಎಷ್ಟಿದೆ ಅಂತ ನೋಡೋಣ. ಮೊದಲಿಗೆ ಇಪ್ಪತ್ತೆರಡು ಕ್ಯಾರೆಟ್ ಗೋಲ್ಡಿನ ಬೆಲೆ ಒಂಬತ್ತು ಸಾವಿರದ ಅರವತ್ತೈದು ರೂಪಾಯಿ ಅಂತ ಹೇಳ್ಬೋದು ಒಂದು ಗ್ರಾಮಿಗೆ. ಹಾಗೆ ಇಪ್ಪತ್ನಾಲ್ಕು ಕ್ಯಾರೆಟ್ ಗೋಲ್ಡಿನ ಬೆಲೆ ಒಂಬತ್ತು ಸಾವಿರದ ಏಳ್ನೂರ ನಲವತ್ತೆಂಟು ರೂಪಾಯಿ ಒಂದು ಗ್ರಾಮಿಗೆ ಅಂತ ಹೇಳ್ಬೋದು. ಹಾಗೆ ಹದಿನೆಂಟು ಕೆ ಗೋಲ್ಡಿನ ಬೆಲೆ ಏಳು ಸಾವಿರದ ನಾನ್ನೂರ ಹತ್ತು ರೂಪಾಯಿಗಳಾಗಿದೆ ಅಂತ ಹೇಳ್ಬೋದು. ಹಾಗೆ ಶಿವಮೊಗ್ಗದಲ್ಲಿ ಬೆಳ್ಳಿಯ ಬೆಲೆ ಇಂದು ಏನಿದೆ ಅಂತ ನೋಡೋಣ. ಬೆಳ್ಳಿಯ ಬೆಲೆ ಇಂದು ಶಿವಮೊಗ್ಗದಲ್ಲಿ ಒಂದು ಲಕ್ಷದ ಇನ್ನೂರ ಮೂವತ್ತು ರೂಪಾಯಿ ಅಂತ ಹೇಳ್ಬೋದು. ಈ ಎಲ್ಲ ಭಾಗಕ್ಕೆ ಹೋಲಿಸಿದರೆ ಶಿವಮೊಗ್ಗದಲ್ಲಿ ಬೆಳ್ಳಿಯ ಬೆಲೆ ತುಸು ಜಾಸ್ತಿ ಇದೆ, ಅಂದರೆ ನೂರು ರೂಪಾಯಿಯಷ್ಟು ಜಾಸ್ತಿ ಇದೆ ಅಂತ ಹೇಳ್ಬೋದಾಗಿದೆ. ಬನ್ನಿ, ಕರ್ನಾಟಕದ ಗಂಡು ಮೆಟ್ಟಿದ ನಾಟು ಎಂದು ಕರೆಯುವ ಬೆಳಗಾವಿಯಲ್ಲಿ ಇವತ್ತಿನ ಬೆಳ್ಳಿ ಹಾಗೂ ಬಂಗಾರದ ಬೆಲೆ ಎಷ್ಟಿದೆ ಅಂತ ನೋಡೋಣ. ಮೊದಲಿಗೆ ಇಪ್ಪತ್ತೆರಡು ಕ್ಯಾರೆಟ್ ಬೆ ಬಂಗಾರದ ಬೆಲೆ ಬೆಳಗಾವಿಯಲ್ಲಿ ಒಂಬತ್ತು ಸಾವಿರದ ಅರವತ್ತೊಂದು ರೂಪಾಯಿಗಳು ಒಂದು ಗ್ರಾಮಿಗೆ ಆದರೆ, ಇಪ್ಪತ್ನಾಲ್ಕು ಕ್ಯಾರೆಟ್ ಬಂಗಾರದ ಬೆಲೆ ಒಂಬತ್ತು ಸಾವಿರದ ಎಂಟುನೂರ ಎಂಬತ್ತೈದು ರೂಪಾಯಿಗಳು ಒಂದು ಗ್ರಾಮಿಗೆ. ಹಾಗೆ ಹದಿನೆಂಟು ಕೆ ಹದಿನೆಂಟು ಕೆ ಬಂಗಾರದ ಬೆಲೆ ಬೆಳಗಾವಿಯಲ್ಲಿ ಏಳು ಸಾವಿರದ ನಾನ್ನೂರ ಹದಿನಾಲ್ಕು ರೂಪಾಯಿ ಒಂದು ಗ್ರಾಮಿಗೆ ಅಂತ ಹೇಳ್ಬೋದು. ಬಂಗಾರದ ಬೆಲೆಯಲ್ಲಿ ಯಾವುದೇ ಏರಿಕೆ ಅಥವಾ ಇಳಿಕೆ ಬೆಳಗಾವಿನ ಬೆಳಗಾವಿಯಲ್ಲಿ ಕಂಡು ಬಂದಿಲ್ಲ. ಬನ್ನಿ, ಬೆಳಗಾವಿಯಲ್ಲಿ ಈಗ ಬೆಳ್ಳಿಯ ಬೆಲೆ ಇವತ್ತಿನ ಬೆಲೆ ಎಷ್ಟಿದೆ ಅಂತ ನೋಡೋಣ. ಒಂದು ಲಕ್ಷದ ನೂರು ರೂಪಾಯಿಯಷ್ಟು ಒಂದು ಕೆ ಜಿ ಬೆಳ್ಳಿಗೆ ಇವತ್ತಿನ ಬೆಳಗಾವಿಯಲ್ಲಿ ಬೆಲೆ ಇದೆ. ಹಾಗೆ ಬೆಳಗಾವಿಯಲ್ಲಿ ಬೆಳ್ಳಿ ಅಥವಾ ಬಂಗಾರದಲ್ಲಿ ನಿನ್ನೆಗೆ ಇವತ್ತಿಗೆ ಯಾವುದೇ ರೀತಿಯ ಬದಲಾವಣೆಗಳು ಕಂಡು ಬಂದಿಲ್ಲ. ಶಿವಮೊಗ್ಗ ಒಂದು ಬಿಟ್ಟರೆ ಬೇರೆ ಯಾವ ಪ್ರದೇಶ, ಕರ್ನಾಟಕದ ಯಾವುದೇ ಪ್ರದೇಶದಲ್ಲಿ ಬೆಳ್ಳಿ ಬಂಗಾರದಲ್ಲಿ ಅಂಥ ಹೆಚ್ಚಿನ ಬದಲಾವಣೆಗಳು ಕಂಡು ಬಂದಿಲ್ಲ ಅಂತ ಹೇಳ್ಬೋದಾಗಿದೆ. ಗೆಳೆಯರೆ, ನಾನು ಕೊಟ್ಟಿರುವಂಥ ಮಾಹಿತಿ ನಿಮಗೆ ಸ್ವಲ್ಪವಾದರೂ ಅನುಕೂಲ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಈ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಹಾಗೆ ನನ್ನ ಚಾನಲನ್ನು ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಇದೇ ರೀತಿ ಹಣ್ಣು, ತರಕಾರಿ, ಬೆಳ್ಳಿ, ಬಂಗಾರ ಹಾಗೆ ಇನ್ನೂ ಉಪಯುಕ್ತ ಮಾಹಿತಿಗಳು ನನ್ನ ಚಾನಲ್ನಲ್ಲಿ ನಿಮಗೆ ಸಿಗ್ತವೆ ಅಂತ ಹೇಳ್ಬೋದು. ಹಾಗೆ ಸೈನ್ಸಿಗೆ ಸಂಬಂಧಪಟ್ಟ ಪ್ರಾಜೆಕ್ಟ್ಗಳು ಮುಂತಾದ ಬಗ್ಗೆ ವಿಡಿಯೋಗಳನ್ನು ಹಾಕ್ತಾ ಇರ್ತೀನಿ. ದಯವಿಟ್ಟು ನಿಮಗೆಲ್ಲ ಇದರ ಅನುಕೂಲ ಪಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಇನ್ನು ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಫ್ರೆಂಡ್ಸ್.